ನಾವು ಓಟ್ ಹಾಕ್ತು ಅನ್ಸ. ಓ ಏನಪ್ಪಾ ಭಾರಿ ಯೋಚನೆ ಮಾಡ್ತಾ ಕೂತಿದೀಯಾ?
ಏನಿಲ್ಲ ಕಣ್ಣಣ್ಣ, ನನ್ನ ಜಮೀನಲ್ಲಿ ಒಂದ್ ದೊಡ್ಡ ಕಾಡುಗಳು ಸಿಕ್ಬಿಟ್ಟೈತೆ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಯಾರು ಬಂದ್ರು ಅದನ್ನ ವಿಭಜನೆನೇ ಮಾಡಕ್ಕಾಯ್ತಾ ಇಲ್ಲ.
ಓಹೋ, ಇದ ನಿನ್ ಸಮಸ್ಯೆ? ನಮ್ ಬಂಡೆ ಬ್ರದರ್ಸ್ ಇರುವಾಗ ನೀನ್ ಯಾಕ್ಲಾ ತಲೆ ಕೆಡ್ಸ್ಕೋತೀಯ?
ದೇಶನೇ ವಿಭಜನೆ ಮಾಡೋರ್ಗೆ ಇದೆಲ್ಲ ಯಾವ ಲೆಕ್ಕ?
ನೀವು ಬೇರೆ ಸುಮ್ಕಿರ್ರಿ, ತಮಾಷೆ ಮಾಡೋ ಟೈಮ ಇದು.
<laughs> ಯಾಕಾಗಲ್ಲ ಯಾಕಾಗಲ್ಲ ಅಂತೀನಿ.
ಸರ್ಕಾರ ಯಾರ್ದು ಅಂತ ಅನ್ಕೊಂಡಿದ್ದಿಲ್ಲ, ಕೆ ಡಿ ಬ್ರದರ್ಸ್ದು.
ಅವ್ರು ಮುಂಚೆ ಏನ್ ಮಾಡ್ತಿದ್ರು ಅನ್ಕಂಡೆ? ಭೂಮಿನ ಬಗ್ದು ಬಂಡೆನ ಒಡೆದು ಜಲ್ಲಿ ಕಲ್ ತರ ದುಡ್ಡು ಮಾಡ್ಕೊಳ್ಳಿಲ್ವಾ? ಏನೇ ಆಗ್ಲಿ ಏಕ್ ಬಾರ್ ದೋ ತುಕಡ.
ನೀನ್ ಏನ್ ಹೇಳ್ತಾ ಇದೀಯ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನೋಡ್ಲಾ, ಹೊಡಿಯೋದ್ರಲ್ಲಿ ಮೊದ್ಲೇ ಅವ್ರು ಎಕ್ಸ್ಪರ್ಟ್ಸ್. ಜಾತಿ ಜಾತಿ ಹೊಡೆದ್ರು, ಧರ್ಮ ಧರ್ಮ ಹೊಡೆದ್ರು, ಸ್ನೇಹಿತರು ನೋಡಿದ್ರು, ನಮ್ದವ್ರಿಗೊಂತ್ರ ಸರ್ಯಾಗಿ ಹೊಡೆದ್ರು. ಅದು ಸಾಲದು ಅಂತ ಮೊನ್ನೆ ತಾನೇ ಕೇಡಿ ಬ್ರದರು ಈ ದೇಶನ ಎರಡು ತುಕಡೆ ಮಾಡ್ಬೇಕು ಅಂತ ಹೇಳಿದ್ದು ಅಷ್ಟ್ ಬೇಗ ಮರ್ತ್ಬಿಟ್ಟ.
ಸರಿ, ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ?
ಲೇ, ಇವನ್ಗಿನ್ನೂ ಅರ್ಥವಾಗಿಲ್ಲ ಕಣ್ಲ, ಒಸಿ ಬಿಡ್ಸೇ ಹೇಳ.
ನೋಡ್ಲಾ, ದೇಶನೇ ಒಡೆಯುವಷ್ಟು ಶಕ್ತಿ ಇರೋರ್ಗೆ ನೀನು ಹೊಲದಲ್ಲಿ ಸಿಕ್ಕಿರೋ ಕಾಡ್ಗಳು ಹೊಡೆಯೋದು ಯಾವ ಲೆಕ್ಕ? ನೀವು ಹೂ ಅನ್ನು, ಕೇಡಿ ಬ್ರದರ್ಸ್ ಬರ್ತಾರೆ, ಕಾಡ್ಗಳು ಹೊಡೆದಾಕ್ತಾರೆ, ದುಡ್ಡು ಮಾಡ್ಕೋತಾರೆ, ನಿನಗ್ ಡಸ್ಟ್ ಕೊಡ್ತಾರೆ. ಆ ಡಸ್ಟ್ ಅಲ್ಲಿ ನೀನು ರಂಗೋಲಿ ಹಾಕ್ಬೋದಪ್ಪ. ಈಗ ನೀನೇ ಡಿಸೈಡ್ ಮಾಡಪ್ಪ ಯಾರಿಗ್ ಓಟ್ ಹಾಕ್ಬೇಕು ಅಂತ.